ಹೊನ್ನಾವರ ತಾಲೂಕಿನ ಹರಡಸೆಯ ಶ್ರೀ ಲಕ್ಷ್ಮೀನರಸಿಂಹ ದೇವಾಲಯದಲ್ಲಿ ವಾರ್ಷಿಕ ವರ್ಧಂತಿ ಉತ್ಸವವು ವಿಜೃಂಭಣೆಯಿಂದ ನಡೆಯಿತು. ಭಕ್ತಿ ಸಂಗೀತ, ಯಕ್ಷಗಾನದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆಯಿತು. ದೇವಾಲಯದಲ್ಲಿ ಶ್ರೀ ಲಕ್ಷ್ಮೀನರಸಿಂಹ, ಆಂಜನೇಯ ಮತ್ತು ಹೊನ್ನಮಾಸ್ತಿ ದೇವರುಗಳ ವರ್ಧಂತಿ ಉತ್ಸವದ ಅಂಗವಾಗಿ ದೇವತಾ ಪ್ರಾರ್ಥನೆ, ಹವನ, ಸಾಮೂಹಿಕ ಸತ್ಯನಾರಾಯಣ ಕಥೆ, ಕಲಶಾಭಿಷೇಕ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ಮುಂತಾದ ಧಾರ್ಮಿಕ ಕಾರ್ಯಗಳು ನೆರವೇರಿದವು. ವಿಶೇಷವಾಗಿ ಶ್ರೀ ನರಸಿಂಹದೇವರ ಗರ್ಭಗೃಹದ ಪ್ರಧಾನ ದ್ವಾರಕ್ಕೆ ರಜತ ಕವಚ ಸಮರ್ಪಣೆ ಮತ್ತು ಶ್ರೀ ಹೊನ್ನಮಾಸ್ತಿ ದೇವಿಗೆ ಪೂರ್ಣ ಪ್ರಮಾಣದ ರಜತ ಕವಚ ಸಮರ್ಪಣೆ ಮಾಡಲಾಯಿತು. ಸಂಜೆ ಕುಮಾರಿ ಸಂಗೀತಾ ನಾಯ್ಕ್ ಕಡಗೇರಿ ಇವರ ಭಕ್ತಿ ಸಂಗೀತ ಕಾರ್ಯಕ್ರಮವು ನೆರೆದಿದ್ದ ಭಕ್ತವೃಂದದ ಮೆಚ್ಚುಗೆಗೆ ಸಾಕ್ಷಿಯಾಯಿತು. ಬಳಿಕ ಶ್ರೀ ಮಹಾಗಣಪತಿ ಹವ್ಯಾಸಿ ಯಕ್ಷಗಾನ ಬಳಗ ಗುಂಡಿಬೈಲ್ ಇವರಿಂದ ಪ್ರದರ್ಶನಗೊಂಡ ಗದಾಯುದ್ಧ ಎಂಬ ಸುಂದರ ಪೌರಾಣಿಕ ಯಕ್ಷಗಾನವು ಕಲಾಭಿಮಾನಿಗಳನ್ನು ರಂಜಿಸಿತು. ಎಲ್ಲ ದೇವತಾ ಕಾರ್ಯಗಳಲ್ಲಿ ಊರಿನ ಹಾಗೂ ಪರ ಊರಿನ ಭಕ್ತಾದಿಗಳು ಅಪಾರ ಸಂಖ್ಯೆಯಲ್ಲಿ ಭಾಗಿಯಾಗಿ ಪುನೀತರಾದರು.
ರಾಮನ ಸೇವೆಯಲ್ಲಿ ಮನವೊಲಿಸಿ ಕಂಜಭವನ ಪಟ್ಟ ಧರಿಸಿ, ಕಂಜಭವನ ಪಟ್ಟ ಧರಿಸಿ, ಬಲು ರಂಜಿಸಿ ಮೆರೆದ ಭಕ್ತಾಗ್ರಣಿ ಎನಿಸಿ, ಯಲಗುರವಾಸ ಹನುಮ, ಯಲಗುರವಾಸ ಹನುಮ.
ನಿನ್ನಯ ಬಲು ಏನು, ನಿನ್ನಯ ಬಲು ಏನು, ಬಲು ಏನು, ನಿನ್ನಯ ಬಲು ಏನು, ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು, ಮಾರುತಿಯನ್ನು ನಿರೀಕ್ಷಿಪೆನು. ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಅರ್ಜುನ. ಯಮಣರು, ಕಿನ್ನರು, ಯವಳರು.